RCB ಅವ್ರು ಹೇಳ್ತಾರೆ, ಇಲ್ಲಲ್ಲ ನಮ್ಮ ಫಾರಿನ್ ಪ್ಲೇಯರ್ಸ್ ಹೋಗ್ಬಿಡ್ತಾರೆ, ಅದಕ್ಕೆ ನಾವು ಇವತ್ತೇ ಮುಗಿಸ್ಬೇಕು ಅಂದ್ಬಿಟ್ಟು. ಆ ಫಾರಿನ್ ಪ್ಲೇಯರ್ಸ್ಗೋಸ್ಕರ ನಮ್ದು 11 ಜನ ಸಾಯ್ಬೇಕಾ? ನೆನ್ನೆ ಸತ್ತಿದ್ದವರು ನೋಡಿದಾಗ ನನಗೆ ಆ ಇಮೇಜಸ್ ನೋಡಿದಾಗ ಉರಿಯತ್ತೆ. ಬಿಸಿಸಿಐ ಅವರೇ ಬಂದ್ಬಿಟ್ಟು ನಮ್ಮ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಜೊತೆಗೆ ಡ್ರೀಮ್ 11 ಅಂತ ಹಾಕೋತಾರೆ. ನಮ್ಮ 1996 ತನಕ ನಮ್ಮ ಕ್ರಿಕೆಟಾಗಿ ದುಡ್ಡು ಇರಲಿಲ್ಲ. ಕಾಕ್ಟೇಲ್ ಡಿನ್ನರ್ ಕರೆಯೋದು, ಪಾರ್ಟಿಗಳು ಮಾಡಿಸೋದು, ಅವ್ರ ಕೈಗೆ ಓಟ್ ಹಾಕ್ಸ್ಕೊಳ್ಳೋದು, ಕ್ರಿಕೆಟ್ನ ಈ ಬೀದಿಗೆ ತಂದು ಇಡೋದು.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಿನ್ನೆ ನಡೆದಂತಹ ದುರ್ಘಟನೆ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. RCBಯ ಸಂಭ್ರಮೋತ್ಸವದ ಹಿನ್ನೆಲೆಯಲ್ಲಿ 11 ಜನ ಅಮಾಯಕರು ಮೃತಪಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕ್ರಿಕೆಟು ಎತ್ತ ಸಾಗ್ತಾ ಇದೆ, ಒಂದು ಆಟವಾಗಿ ಉಳಿದಿದೆಯಾ ಕ್ರಿಕೆಟ್ ಅನ್ನುವಂಥದ್ದು, ಜೊತೆಗೆ ಅದು ಮನೋರಂಜನೆಯಾಗಿ ಮಾತ್ರ ಇದೆಯಾ ಅಥವಾ ಅದಕ್ಕೂ ಮೀರಿ ಕ್ರಿಕೆಟ್ ಹೆಸರಿನಲ್ಲಿ ಬೇರೆ ಏನೇನು ನಡೀತಿದೆ? ಆ್ಯಕ್ಚುಲಿ ಭಾಳ ಸ್ಪಷ್ಟವಾಗಿ ನೇರವಾಗಿ ಹೇಳಬೇಕು ಅಂತಂದರೆ ಕ್ರಿಕೆಟ್ ಅನ್ನೋದು ಈಗ ಬೆಟ್ಟಿಂಗ್ ಆಗಿ, ಬಿಸ್ನೆಸ್ ಆಗಿ, ಬೇರೆ ಬೇರೆ ರೀತಿಯ ನಾನಾ ರೀತಿಯ ಅಕ್ರಮಗಳಿಗೆ ಒಂದು ಮೂಲ ಆಗಿದೆ. ಅದು ಹೇಗಾಗಿದೆ ಅನ್ನುವಂಥದ್ದನ್ನು ನಾನು ಇವತ್ತು ಚರ್ಚೆ ಮಾಡ್ತೀನಿ. ನಮ್ಮ ಜೊತೆ VarthaBharati ಜೊತೆ ಈ ವಿಷಯ ಚರ್ಚೆ ಮಾಡಲಿಕ್ಕೆ ಅಂಥೇಳಿ ಹಿರಿಯ ಕ್ರೀಡಾ ವರದಿಗಾರರಾದಂತಹ ಜೋಸೆಫ್ ಹೂವರ್ ಅವರು ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನಾನು ಈ ಸಂದರ್ಶನವನ್ನು ಶುರು ಮಾಡ್ತೀನಿ. ಸರ್, ನನ್ನ ನೇರವಾದಂಥ ಪ್ರಶ್ನೆ, ಕ್ರಿಕೆಟ್ ಈಗ ನಿಜಕ್ಕೂ ಆಟ ಆಗಿ ಉಳಿದಿದೆಯಾ?
ಹೇಳಬೇಕಂದ್ರೆ ನಿಜವಾಗಲೂ ಇದು ಆಟ ಇಲ್ಲ, ಇದೊಂದು ಇಂಡಸ್ಟ್ರಿ ಆಗ್ಬಿಟ್ಟು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಆಗ್ಬಿಟ್ಟಿದೆ. ಮುಂಚೆ ಕ್ರಿಕೆಟು ಜೆಂಟಲ್ಮ್ಯಾನ್ ಗೇಮ್ ಅಂತಿದ್ವಿ.
ಹೌದು.
ಈಗ ಜೆಂಟಲ್ಮ್ಯಾನ್ ಗೇಮು ಇಲ್ಲ, ಗಂಟಲ್ಮ್ಯಾನ್ ಗೇಮು ಇಲ್ಲ, ಇದು ಓನ್ಲಿ ದುಡ್ಡು ವ್ಯಾಪಾರ. ಎಷ್ಟು ಮಟ್ಟಕ್ಕೆ ಆಗಿದೆ ಅಂದರೆ ಈ ಕ್ರಿಕೆಟು ಆ ಲವ್ ಫಾರ್ the sport ಇಲ್ಲ. ಈಗ ಯಾರೂ ಇದು ಇಟ್ಕೊಂಡು ಬಂದು ಸ್ಪೋರ್ಟ್ ಎಂಜಾಯ್ ಮಾಡೋಕ್ಕೆ ಬರ್ತಿಲ್ಲ.
ಕ್ರೀಡಾ ಸ್ಫೂರ್ತಿಯಿಂದ.
ಇದು ಬಂದ್ಬಿಟ್ಟು ಮಜಾ ಮೋಜ್ ಥರ ಆಗ್ಬಿಟ್ಟಿದೆ. ಸೊ ಈಗ ನಮ್ಮ ಸ್ಥಿತಿ ಈಗ ಆಗಿದೆ, ಕ್ರಿಕೆಟಿಗೆ ಬಂದಿದೆ ಅಂದರೆ ಯಾರು ಹೊಣೆ? ಇದು ICC, international cricket council, ನಮ್ಮ BCCI, board for cricket control of India ಅಂತ ಹೇಳ್ತೀವಿ. ಇವರು ನೋಡಿ ಗೊತ್ತಿದ್ರೂ ಈ ಥರ ಸಿಚುವೇಶನ್ ಬಂದಿದೆ, ಕ್ರಿಕೆಟು ಒಂದು ವ್ಯಾಲ್ಯೂ ಹೋಗ್ತಾ ಇದೆ, it is become like this ಅಂದಾಗ ಅವ್ರು ಏನಾದ್ರು ಒಂದು ಮಾಡಬೇಕಾಯ್ತು. ಅವ್ರೇನು ಮಾಡಿದ್ರು, ಇಲ್ಲ ನಾವು ಇದನ್ನು ಇಂಡಸ್ಟ್ರಿ ಮಾಡ್ತೀವಿ, ನಮಗೆ ದುಡ್ಡು ಬೇಕು, ಯಾವಾಗ ಅವ್ರ ಫೋಕಸ್ಸು ದುಡ್ಡು ಕಡೆ ಹೋಯ್ತೋ, ಕಮರ್ಷಿಯಲ್ಗೆ ಹೋಯ್ತೋ, ಆವತ್ತಿಂದ ಕ್ರಿಕೆಟು ಮಾಡ್ಕೊಂಬಂದಿದ್ರು. ಎಸ್, ಕ್ರಿಕೆಟು ದುಡ್ಡು ಇರಬೇಕು, ಎಷ್ಟು ಬರಬೇಕು, ಪ್ಲೇಯರ್ಸ್ ಕೊಡಬೇಕು, ಮ್ಯಾನೇಜ್ಮೆಂಟಿಗೆ ಬೇಕು, ಇನ್ಫ್ರಾಸ್ಟ್ರಕ್ಚರ್ ಬೇಕು, ಅದೆಲ್ಲ ಬರಲಿ, ಬೇಡ ಅಂತಿಲ್ಲ. ಮುಂಚೆಲ್ಲ ನಡೀತಿತ್ತಲ್ಲ, ಎಂತೆಂಥ ಗ್ರೇಟ್ ಪ್ಲೇಯರ್ಗಳಿದ್ರು.
ಹೌದು.
GR Vishwanath ಬೇಕಾ, ಕಪಿಲ್ ದೇವ್ ಬೇಕಾ, ನಮ್ಮ ಗವಾಸ್ಕರು, ಇಂಥದ್ದು ಪ್ಲೇಯರ್ಸ್ ಎಲ್ಲರೂ ಬರಲಿಲ್ವಾ? ಇಂಡಿಯಾ ಗೆಲ್ಲಿಲ್ವಾ ವರ್ಲ್ಡ್ ಕಪ್ಪು?
ಹೌದು.
ಸೊ ಇಂಥರ ಇದ್ದು ಅವ್ರು ಹೇಗಿತ್ತು ಸಿಚುವೇಶನ್ ಆಡ್ಕೊಂಬಂದರು, ಅಷ್ಟೇ ತಾಳ್ಮೆಗಿತ್ತು. ಇವತ್ತು ಹೇಗಾಗಿದೆ ಅಂದರೆ it is exploded money, ದುಡ್ಡು ದುಡ್ಡು ದುಡ್ಡು, ಕ್ರಿಕೆಟಲ್ಲಿ ದುಡ್ಡು ದುಡ್ಡು ಮಾಡಬೇಕು. ಅದು ದುಡ್ಡು ಮಾಡಿ ನೀವು ಕ್ರಿಕೆಟ್ನ ಈ ಥರ ಲೆವೆಲ್ಗೆ ತೊಗೊಂಬರೋದು ದೊಡ್ಡ ತಪ್ಪು. ಆಮೇಲೆ ಎಷ್ಟೋ ಫ್ಯಾಮ್ಲಿಗಳು ಹಾಳಾಗೋಗಿದೆ.
ಸರ್, ನನಗೆ ಇನ್ನೊಂದು ಪ್ರಶ್ನೆ ಕೇಳಬೇಕು ಅನ್ಸಿದೆ. ಈಗ 11 ಜನ ಕಾಲು ತುಳಿತದಲ್ಲಿ ಸತ್ತಿದ್ದಾರೆ ಅನ್ನೋ ಒಂದು ಮಾಹಿತಿ. ಬಟ್ ಆ್ಯಕ್ಚುಲಿ ಇದು ಪ್ರತ್ಯಕ್ಷವಾಗಿ ಕಂಡು ಸತ್ತಿರುವವರ ಸಂಖ್ಯೆ 11. ಆದರೆ ಪರೋಕ್ಷವಾಗಿ ಅಂದರೆ ಬೆಟ್ಟಿಂಗ್ ಆಡಿ ಸಾಲ ಮಾಡಿಕೊಂಡು ಆತ್ಮಹತ್ಯೆ ಮಾಡಿ ಅಥವಾ ಈ ಬೆಟ್ಟಿಂಗ್ ಕಾರಣಕ್ಕೆ ಜಗಳ ಆಗಿ ಕೊಲೆಯಾಗಿ ಸತ್ತಿರುವಂತಹ ಯುವಕರ ಸಂಖ್ಯೆ ಬರೀ ಕರ್ನಾಟಕದೇ ತಗೊಂಡ್ರು ನನ್ನ ಪ್ರಕಾರ ಕಳೆದ ಒಂದು 8-10 ವರ್ಷದಲ್ಲಿ ಅಥವಾ 18 ವರ್ಷದಿಂದ ನಾವೇನು ಅಂತ ಹೇಳ್ತಿದ್ದೀವಲ್ಲ RCB cup ಗೆಲ್ಲಲಿಕ್ಕೆ ಅಂತ, ಆ 18 ವರ್ಷದ ತಗೊಂಡ್ಬಿಟ್ರೆ ಲಕ್ಷಾಂತರ ಆಗುತ್ತೆ.
ಹೌದು
ಮತ್ತು ನೀವು ಇಡೀ ದೇಶದ್ದು ತಗೊಂಡ್ರೆ ಕೋಟ್ಯಾಂತರ ಆಗುತ್ತೆ. ಇವತ್ತು ಆ ಯುವ ಸಮೂಹ, ಆ ಯುವ ತಲೆಮಾರು ಕಂಪ್ಲೀಟ್ಲಿ ಈ ಬೆಟ್ಟಿಂಗ್ ದಂಧೆಗೆ ಬಲಿಯಾಗಿ ಜೂಜಾಗಿ ಪರಿವರ್ತಿಸ್ಕೊಂಡು ಕ್ರಿಕೆಟನ್ನು ಹಾಳಾಗ್ತಿದ್ದಾರೆ. ನಾನು ಹೇಳಿದ್ರೆ ಹಂಗೆ ಸಾವಿರಾರು ಜನ ಸತ್ತೋಗಿದ್ದಾರೆ. ಸೊ ಇದಕ್ಕೆ ಎಲ್ಲೋ ಒಂದು ಕಡೆ ನಿಯಂತ್ರಣ ಏರ್ಬೇಕಲ್ವಾ, ಕಂಟ್ರೋಲ್ ಮಾಡ್ಬೇಕಲ್ವ ಇದನ್ನ, ಈ ಪರಿಸ್ಥಿತಿನ ಹೇಗೆ ಮಾಡಬೇಕು ಅಂತ?
ಹೌದು ಹೌದು. ಅಲ್ಲ, ಇದು ಕಂಟ್ರೋಲ್ ಮಾಡಬೇಕಂದ್ರೆ ಯಾರು ಹೊಣೆ? ಇದು BCCI ತಾನೇ ಮಾಡ್ತಿರೋದು.
ಎಸ್.
BCCI ಅವರೇ ಬಂದ್ಬಿಟ್ಟು ನಮ್ಮ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಜೊತೆಗೆ ಡ್ರೀಮ್ 11 ಅಂತ ಹಾಕೋತಾರೆ.
ಹ್ಞೂ
BCCIನೇ ಎಂಟರ್ಟೈನ್ ಮಾಡ್ತಿರೋದು ಸ್ಪಾನ್ಸರ್ಶಿಪ್ಪು ಬೆಟ್ಟಿಂಗ್ ಪ್ಲ್ಯಾಟ್ಫಾರ್ಮ್ಸ್ಗೆ. ಸೊ ಯಾರದು? BCCI stop ಮಾಡಬೇಕು. BCCIನೇ ಎಂಟರ್ಟೈನ್ ಮಾಡ್ತಿದ್ದೆ. ಇದು ಮುಂಚೆ ಇರಲಿಲ್ಲ. ಈಗ ಒಂದು ಕೇವಲ ಒಂದು 5 ವರ್ಷದ ಹಿಂದೆನೇ ಇದೆಲ್ಲ ಬಂದಿರೋದು.
ಹೌದು ಹೌದು ಹೌದು. Yes, you are right sir. ಹಾಂ,
ಈಗ ಜಯಶಾ ಬಂದಿದ ಮೇಲೆ ನಾವು ಮಾರ್ಕೆಟ್ ಓಪನ್ ಮಾಡಿಬಿಟ್ಟಿದ್ವಿ ಬೆಟ್ಟಿಂಗ್ಗೆ. ಸೆಕ್ರೆಟರಿ ಆಗಿ ಬಂದರು, ಇದಾದರು.
ಹೌದು.
ಅವಾಗಿಂದ ನೋಡಿ, ಅವಾಗಿಂದನೇ ಈ ಬೆಟ್ಟಿಂಗ್ ಇದು ಪ್ಲ್ಯಾಟ್ಫಾರ್ಮು ನಮ್ಮ ಪ್ಲೇಯರ್ಸು ಡ್ರೀಮ್ 11 ಹಾಕೊಂಡು ಹೋಗ್ತಾರೆ. ಒಂದು ಕ್ರಿಕೆಟರು, ಒಂದು ಐಕಾನ್, ಕ್ರಿಕೆಟ್ ಐಕಾನ್, ಒಂದು ಸೆಲೆಬ್ರಿಟಿ ಇದ್ದಾಗ ಶೇಮ್ಫುಲ್ ಅದು.
ಹಾಂ, ಆ್ಯಕ್ಚುಲಿ ಶೇಮ್ ಆಗುವಂಥ ವಿಷಯ. ಹ್ಞೂ
ಅವ್ರು ಹೋಗ್ಬೇಕಾದ್ರೆ ಒಳ್ಳೇದಾಗಬೇಕು ಸೊಸೈಟಿಗೆ ಅಂತ ಹೋಗಬೇಕು. ಅವ್ರನ್ನೇ ಇಟ್ಕೊಂಡು ನೀವು ಕಾಂಟ್ರಾಕ್ಟ್ ಬರ್ಸ್ಕೊಂಬಿಟ್ಟು ನಿಮ್ಗೆ ಇಷ್ಟು ಕೊಡ್ತೀವಿ, ನೀವು ನಾವು ಹೇಳ್ದಂಗೆ ನೀವು ಮಾಡಬೇಕು ಆಸ್ ಪರ್ the contract ಅಂದ್ಬಿಟ್ಟು ಆ ಪ್ಲೇಯರ್ಸ್ಗೆ ಒತ್ತಡ ಮಾಡಿ ಹಾಕ್ಸ್ತಾರೆ. ನೀವು ಕೇಳಿದ್ರೆ ಯಾವ ಪ್ಲೇಯರ್ಗೂ ಹಾಕ್ಕೊಳ್ಳೋಕೆ ಇಂಟ್ರೆಸ್ಟ್ ಇರಲ್ಲ.
ಹ್ಞೂ
ನೀವು ಸಚಿನ್ ತೆಂಡೂಲ್ಕರ್ ಒಂದು ವ್ಯಕ್ತಿ ತಗೊಳ್ಳಿ, ಅವ್ರ ಹಿಂದೆ ಜನ ಬಿದ್ದರು, ಸಿಗರೇಟ್ ಅಡ್ವರ್ಟೈಸ್ಮೆಂಟು,
ಹ್ಞೂ
ಲಿಕ್ಕರ್ ಅಡ್ವರ್ಟೈಸ್ಮೆಂಟು, ಮತ್ತು ಈವನ್ ಕೊಕೋ ಕೋಲಾ ಥಿಂಗ್ಸ್. ಅವ್ರು ಇಲ್ಲ ನಾವು ಮಾಡೋದಿಲ್ಲ ಅಂತ, ಸೊಸೈಟಿಗೆ ಹಾಳಾಗಿ ಹೋಗೋದಂದ್ರೆ ಏನು ಬೇಡಬಿಟ್ಟು.
ಹ್ಞೂ
ಆ ಥರ ಒಬ್ಬರು ವ್ಯಕ್ತಿ ಇಲ್ಲ ನಮಗೆ. ಆ ಧೈರ್ಯವಾಗಿ ಅವ್ರು ಹೇಳೋರು ಬೋರ್ಡ್ಗೆ ಆಗೋದಿಲ್ಲ ಹೋಗ್ರಿ ಅಂದ್ಬಿಟ್ಟು. ಈಗೆಲ್ಲ ಹುಡುಗರು ಈ ಬೋರ್ಡ್ ಹೇಳ್ದಂಗೆ ಮಾಡಬೇಕು.
ಹಾಂ
ಸೊ ಆ ಸಿಚುವೇಶನ್ ಬಂದ್ಬಿಟ್ಟು ಈಗ ಎಷ್ಟು ಮಟ್ಟಕ್ಕಂದರೆ ನೋವು ಅಂದರೆ, ನಮ್ಮ ಇವತ್ತು current test captain Shubman Gill ಅವರು ಮೈ ಸರ್ಕಲ್ ಒಳಗೆ ಅವರು ಇದ್ದಾರೆ, ಒಂದಷ್ಟು ಪ್ಲೇಯರ್ಸು ಅವ್ರಿಗೆ ಎಂಡಾರ್ಸ್ಮೆಂಟ್ ಮಾಡಿದ್ದಾರೆ ಐಕಾನ್ಸ್ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಅವರು ಒಂದು ಬೆಟ್ಟಿಂಗ್ ಒಳಗೆ ಯಾರೋ ಒಂದು ವ್ಯಕ್ತಿ ಗೆದ್ದಿದ್ಗೆ ಇವ್ರು ಫೋನ್ ಮಾಡಿಸ್ತಾರೆ, ಯಾರು ನಮ್ಮ ಸ್ಪಾನ್ಸರ್ಸು ಪ್ಲ್ಯಾಟ್ಫಾರ್ಮರು.
ಹ್ಞೂ
ಶುಭ್ಮಾನ್ ಗಿಲ್ ಅಂದ್ಬಿಟ್ಟು ಪಾರ್ಟಿಗೆ ಫೋನ್ ಮಾಡಿಬಿಟ್ಟು, ಓ ನೀನು ಗೆದ್ದಿದ್ದೀಯ ಅಂತ, ಹೆಂಗೆ ಗೆದ್ದೆ, ಅದು ಬೇಕಾ? ಈಗ ಕರೆಂಟ್ ಇಂಟರ್ನ್ಯಾಷನಲ್ ಕ್ಯಾಪ್ಟನ್ ನಮ್ಮ ಇದು, ಸೊ ಹೇಗೆ ರಿಫ್ಲೆಕ್ಟ್ ಆಗ್ತಿರೋದು?
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ
ಸೊ ನಮ್ಮ ಬೋರ್ಡೇ ಇದನ್ನು ಹಾಳು ಮಾಡೋರು ಇರ್ಬೇಕಾರೆ ಯಾರು ಸ್ಟಾಪ್ ಮಾಡೋಕ್ಕಾಗತ್ತೆ? ಈಗ ಒಳ್ಳೆ ವಿಷಯ ಆಗಿರಂದರೆ ನಮ್ಮ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಅವರು ಒಂದು ಒಳ್ಳೆ ಇದು ತಂದಿದ್ದಾರೆ, ಬರ್ತಿದ್ದಾರೆ ಗೌರ್ಮೆಂಟಿಗೆ, ಈ ಬೆಟ್ಟಿಂಗ್ ಪ್ಲ್ಯಾಟ್ಫಾರ್ಮ್ಸ್ನ ನೀವು ಸ್ಟಾಪ್ ಮಾಡಿ ಎಂಬುಟ್ಟು. ಈಗ ಇರೋದು ಗೌರ್ಮೆಂಟ್ ಯಾರು, ಪವರ್ ಇರೋದು ಯಾರು, ಮತ್ತು ಪವರ್ ಪ್ಲೇಯರ್ಸ್ ಯಾರು ಇರೋದು BCCI ಒಳಗೆ ಎಲ್ಲ ಅವರೇ.
ಹ್ಞೂ
ಅವ್ರ ತಾನೇ ಇಮಿಡಿಯೇಟಾಗಿ ಇದು ಸುಪ್ರೀಂ ಕೋರ್ಟ್ ಹೇಳ್ತಿದ್ದೆ, ಸುಪ್ರೀಂ ಕೋರ್ಟದು ಅಪೆಕ್ಸ್ ಕೋರ್ಟು ಅಂತ ಕೊಟ್ಟಿದ ತಕ್ಷಣ ಇಮಿಡಿಯೇಟ್ ಏನೋ ಪ್ರಾಬ್ಲಮ್ಸ್ ಇದೆ, ಇಷ್ಟು ಲಕ್ಷಾಂತರ ಜನ ಸಾಯ್ತಿದ್ದಾರೆ ಬೆಟ್ಟಿಂಗಿಂದ ಅಂದ್ಬಿಟ್ಟು ಅವರೇ ಒಂದು ಡಿಸಿಷನ್ ತೊಗೋಬೇಕು.
ಹ್ಞೂ
ಈಗ ಸುಪ್ರೀಂ ಕೋರ್ಟು ಗೌರ್ಮೆಂಟ್ ಆಫ್ ಇಂಡಿಯಾಗೆ ಬರೆದಿದ್ದಾರೆ, ಇದನ್ನು ನೀವು ಯೋಚಿಸಿ ಪ್ಲ್ಯಾಟ್ಫಾರ್ಮ್ ಮಾಡಿಬಿಟ್ಟು. ಇಲ್ಲಿ ಕರ್ನಾಟಕದ ಏನಾಗಿದೆ, ಆಲ್ರೆಡಿ ನಮ್ಮ ಗೌರ್ಮೆಂಟು ಇಲ್ಲಿ ಮುಂದೆ ಹೋಗಿದ್ದಾರೆ, ಈ ಪ್ಲ್ಯಾಟ್ಫಾರ್ಮ್ದು ಕಟ್ ಮಾಡಬೇಕು ಬೆಟ್ಟಿಂಗ್ ಇದು. ಯಾಕಂದರೆ ನೀವು ಹೇಳ್ದಂಗೆ ಕೋಟ್ಯಂತ ಲಕ್ಷ ಜನ ಸತ್ತಿದ್ದಾರೆ. ಈ ಕ್ರಿಕೆಟರ್ಸ್ ಬಂದ್ಬಿಟ್ಟು come come be part of my 11 ಅಂದರೆ ಇದು ಯಾವ ಲೆವೆಲ್ಲು? ಇವರೆಲ್ಲ ಒಂದು ಕ್ರಿಕೆಟರ್ಸಾ?
ಹ್ಞೂ
ಇವರೆಲ್ಲ ಒಂದು ಸೊಸೈಟಿಗೆ ಇದು ಐಕಾನ್ಸ್ ಇರಬೇಕಾ, ಇಲ್ಲೋ ಇವ್ರು ಬೆಟ್ಟಿಂಗ್ ಜನಕ್ಕೆ ಲೂರ್ ಮಾಡಬೇಕಾ? ಇಂಥ ಪ್ಲೇಯರ್ಸ್ಗೂ ಒಂದು ಸ್ವಲ್ಪ ಆದರೂ ಬುದ್ಧಿ ಇರಬೇಕು, ಅಯ್ಯೋ ಇದೆಲ್ಲ ಬೇಡ, ಜನ ಸಾಯ್ತಿದ್ದಾರೆ ಅಂದ್ಬಿಟ್ಟು. ಸೊ ಹೇಗಾಗ್ಬಿಟ್ಟಿದೆ ಅಂದರೆ ನಮ್ಮ ಬೋರ್ಡೇ ಎನ್ಕರೇಜ್ ಮಾಡ್ಬೇಕಾದ್ರೆ ಹೇಗೆ ಆಗುತ್ತೆ? ಆ ಬೋರ್ಡಿಯಾಗಿರೋದು ಪವರ್ ಸ್ಟ್ರಕ್ಚರ್ ಇರೋದು ನಮ್ಮ ಸರ್ಕಾರದೇ, ಸೆಂಟ್ರಲ್ ಗೌರ್ಮೆಂಟು.
ಅದೇ ಅದೇ ಕೇಂದ್ರ ಗೃಹ ಸಚಿವರ ಮಗನೇ ಅಲ್ಲಿ BCCIಯಲ್ಲಿ ಸೆಕ್ರೆಟ್ರಿ.
ಹೌದು,
ಹ್ಞೂ
ಅವ್ರು ಬಂದಿದ ಮೇಲೆ ತಾನೇ ಬೆಟ್ಟಿಂಗ್ ಸರ್ಕಲ್ಸ್ ಜಾಸ್ತಿ ಆಗಿರೋದು. ಯಾರಾದರೂ ಒಂದು ಬೋರ್ಡ್, ಈಗ ಬೇರೆ ಸ್ಪಾನ್ಸರ್ಸ್ ಇದ್ದಾರೆ ಕೊಡೋಕ್ಕೆ, ಯಾರೂ ಇಲ್ಲ ಅಂತಿಲ್ಲ, ಬೇರೆ ಸ್ಪಾನ್ಸರ್ಸು ಬರ್ತಾರೆ, ಇಂಡಿಯನ್ ಟೀಮ್ 100% ಬರ್ತಾರೆ.
ಹಾಂ ಹೌದೌದು, ಡ್ರೀಮ್ ಲೆವೆಲ್ನೇ ಆಗಬೇಕು ಅಂತೇನಿಲ್ಲ, ಬೇರೆ ಸ್ಪಾನ್ಸರ್ಸ್ ಮಾಡಿ. ಹ್ಞೂ
ಆದರೂ ಇವ್ರಿಗೆ ಯಾಕೆ ಕೊಡಬೇಕು? ನಮ್ಮ ಪ್ಲೇಯರ್ಸು ಇಂಥಂಥ ದೊಡ್ಡ ವ್ಯಕ್ತಿಗಳು, ರೋಹಿತ್ ಶರ್ಮಾ ಇರಲಿ, ನಮ್ಮ ವಿರಾಟ್ ಕೊಹ್ಲಿ ಇರಲಿ, ಒಂದು ಬೂಮ್ರಾ, ಅವರೆಲ್ಲ ಡ್ರೀಮ್ ಲೆವೆಲ್ನ ಹಾಕ್ಕೊಂಡು ಆಡಬೇಕಾ? ಅವರಿದ್ದಾಗ ವಿರಾಟ್ ಕೊಹ್ಲಿ ಇದ್ದರೆ ಬೇರೆ ಸ್ಪಾನ್ಸರ್ಸು ಬರ್ತಾರೆ. ಸೊ ನಾವು ಜ್ಞಾಪಕ ಇಟ್ಕೋಬೇಕು, ನಮ್ಮ 1996 ತನಕ ನಮ್ಮ ಕ್ರಿಕೆಟಾಗಿ ದುಡ್ಡು ಇರಲಿಲ್ಲ.
ಖಂಡಿತ ಬರ್ತಾರೆ. ಹ್ಞೂ
ಒಂದು ಸಚಿನ್ ತೆಂಡೂಲ್ಕರ್ ಗೋಲ್ಡನ್ ಡಕ್ ಇಟ್ಕೊಂಡ್ರು. ಅವ್ರನ್ನ ಇಟ್ಕೊಂಡು ಅವ್ರ ಮೊಟ್ಟೆ ಹಾಕೋ ಗೋಲ್ಡ್ ಮೊಟ್ಟೆನ ನಾವು ಬೆಳೆಸ್ಕೊಂಬಂದು ಅದನ್ನು ನಾವು ಪ್ರಾಡಕ್ಟ್ ಮಾಡಿ ಕ್ರಿಕೆಟಿಗೆ ದುಡ್ಡು ಬಂದಿತ್ತು. ಸಚಿನ್ ತೆಂಡೂಲ್ಕರ್ ಇದು ಅವ್ರ ಐಕಾನ್ ಇಟ್ಕೊಂಡು ಅಲ್ಲಿಂದ ಬೆಳ್ಕೊಂಬಂದಿದ್ದು. ಇವತ್ತು ಎಷ್ಟಾಗಿದೆ ಅಂದರೆ ದುಡ್ಡು ಅಷ್ಟು ಬೇಕಾಗಿಲ್ಲ ನಮಗೆ, ತುಂಬ ಚೆಳ್ತಾ ಇದೆ, ಇನ್ನೂ ಬೇಕು ಇನ್ನೂ ಬೇಕು ಅಂತ.
ಹ್ಞೂ
ಎಲ್ಲಿ ಯಾವ್ದಾದ್ರು ಸೊಸೈಟಿಗೆ ಹೆಲ್ಪ್ ಆಗಿದೆಯಾ?
ಏನಿಲ್ಲ. ಹೌದು,
ಏನೂ ಇಲ್ಲ. This IPL has come and destroyed ಆ ಕ್ರಿಕೆಟ್ ಅಂತ ಹೇಳ್ಬೇಕು. ಈ ಕಲ್ಚರೇ ಇಲ್ಲ. ಇವರು ಬರ್ತಾರೆ, ಜನ ಬರ್ತಾರೆ ಮ್ಯಾಚ್ ನೋಡೋಕ್ಕೆ, ಅವ್ರ ಕ್ರಿಕೆಟ್ ಬಗ್ಗೆ ಏನಿಲ್ಲ ಅವ್ರಿಗೆ, ಆ ಪ್ರೀತಿ ಆ ಇದು ಇಲ್ಲ, ಪ್ಯಾಷನ್ ಇಲ್ಲ.
ಹ್ಞೂ
ಸುಮ್ಮನೆ ಬಂದು ಮಜಾ ಮಾಡಬೇಕು. ಮೊನ್ನೆ ಆಗಿದ್ದು ನಿನ್ನೆ ಆಗಿರೋ ಇಶ್ಯೂ ಏನು, ಇವರೆಲ್ಲ ಹುಚ್ಚಾಗೆ ಬಂದರು ಜನ. ಅವ್ರಿಗೆ ಗೊತ್ತಿತ್ತು ಇಲ್ಲಿ ನಮ್ಮ ಇಂಡಿಯನ್ ಸೊಸೈಟಿ ಒಳಗೆ, ಕಲ್ಚರ್ ಒಳಗೆ ಕ್ರೌಡ್ ಮ್ಯಾನೇಜ್ಮೆಂಟ್ ಇಲ್ಲವೇ ಇಲ್ಲ, ಬರೋದು ಇಲ್ಲ.
ಹ್ಞೂ
ಸೊ ನೀವ್ಯಾಗ ರಿಸ್ಕ್ ತೊಗೊಂಡು ಬಂದು ಈ ಹಾಳಾಗೋಗಿದೆ IPL. ನಾನು ಇವತ್ತು ಹೇಳ್ತೀನಿ, ಈ IPL
ಸರ್, ನಿನ್ನೆ ನಡೆದದ್ದು ವಿಷಯದ ಒಂದು 11 ಜನ ಸತ್ತಿದ್ದಾರೆ, ತುಂಬ ಜನ ಗಾಯಗೊಂಡಿದ್ದಾರೆ, ಅದೆಲ್ಲ ಸರಿ. ಏನಾಗಿತ್ತು, ಅಲ್ಲಿಗೆ ಹೋಗಿದಾರಲ್ಲ ಅಭಿಮಾನಿಗಳು ಅಂತ ಹೇಳ್ಬಾರ್ದು ಆ್ಯಕ್ಚುಲಿ ಅವ್ರನ್ನ, ಅವ್ರು ಹುಚ್ಚು ಅಭಿಮಾನಿಗಳು ಅವರು ಹೋಗಿದ್ರಲ್ಲ, ಅವರು ತುಂಬ ಜನ ಕುಡ್ಕೊಂಡು ಹೋಗಿದ್ರು, ಡ್ರಿಂಕ್ಸ್ ಮಾಡಿದರು, ಹೋಗಿದ್ರು.
ಹೌದು ಹೌದು ಹೌದು.
ಅಲ್ಲಿಗೆ ಹೆಣ್ಮಕ್ಳು ಹೋಗಿದ್ರು, ಸಿಕ್ಕಾಪಟ್ಟೆ ರಶ್ಶು. ಆಗ ತುಂಬ ಮಿಸ್ಬಿಹೇವಿಯರ್ ಆಗಿದೆ ಹೆಣ್ಮಕ್ಳ ಜೊತೆಗೆ. ಇವೆಲ್ಲ ರಿಪೋರ್ಟ್ ಆಗಿಲ್ಲ, because ಅದು ಸತ್ತದ ಕಡೆಗೆಲ್ಲ ಫೋಕಸ್ ಆಗಿರೋದ್ರಿಂದ ಇವೆಲ್ಲ ರಿಪೋರ್ಟ್ ಆಗಿಲ್ಲ, ಮತ್ತು ಪೊಲೀಸ್ನವರು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ತುಂಬ ಮಿಸ್ಬಿಹೇವಿಯರ್ ಆಗಿದೆ. ಅಂದರೆ ಒಂದು ಆಟದ ಹೆಸರಲ್ಲಿ ಈ ಥರದ ಮಿಸ್ಬಿಹೇವಿಯರ್ ಅಥವಾ ಈ ಥರದ ಹುಚ್ಚು ಅಭಿಮಾನ, ಸಾವು, ಇದೆಲ್ಲ ಹೆಂಗೆ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಒಂದು ನಾಗರಿಕ ಸಮಾಜ ಅಂತ?
ಅಲ್ಲ, ಇದು ನೀವು ಹೇಳಿದ್ದು ನಿಜಾನೇ, ಆಗಿರೋದು ವಿಷಯಗಳೇ. ಈ ಥರ ಬೇರೆ ಮಿಸ್ಬಿಹೇವಿಯರಲ್ಲಿ ಆಗಿರೋದು ಯಾವಾಗಲೂ ನಡೆಯುತ್ತೆ ಕ್ರೌಡ್ ಇದ್ರೊಳಗೆ. ಸೊ ನಾವು ಹೇಳೋದು ನಿನ್ನೆ ಇದು ಜನ ಸೆತ್ರು, ಅದನ್ನು ತಡೆ ಹಾಕ್ಬೋದಾಯಿತು. ಇವ್ರು ಯಾಕೆ ಪ್ರಾಪರ್ ಫೆಸಿಲಿಟೀಸ್ ಮಾಡಲಿಲ್ಲ? ಕಾರ್ಡನ್ ಆಫ್ ಮಾಡಬೇಕಾಯ್ತು, ಬ್ಯಾರಿಕೇಡ್ಸ್ ಹಾಕಬೇಕಾಯ್ತು. ದಿಢೀರನ್ ಬಂದ್ಬಿಟ್ಟು ಮಾಡಿಬಿಟ್ರೆ. ಪೊಲೀಸವ್ರು ಹೇಳಿದ್ದಾರೆ ಆಗೋದಿಲ್ಲ ಅಂದ್ಬಿಟ್ಟು, ಇಲ್ಲ ಮಾಡಲೇಬೇಕು. RCB ಅವ್ರು ಹೇಳ್ತಾರೆ ಇಲ್ಲಲ್ಲ ನಮ್ಮ ಫಾರಿನ್ ಪ್ಲೇಯರ್ಸ್ ಹೋಗ್ಬಿಡ್ತಾರೆ, ಅದಕ್ಕೆ ನಾವು ಇವತ್ತೇ ಮುಗಿಸ್ಬೇಕು ಅಂದ್ಬಿಟ್ಟು. ಆ ಫಾರಿನ್ ಪ್ಲೇಯರ್ಸ್ಗೋಸ್ಕರ ನಮ್ಮದು 11 ಜನ ಸಾಯ್ಬೇಕಾ? ಹಾಂ, ಅವ್ರಿಗೆ ಇದು ಕೊಡೋಕ್ಕೆ ಅವ್ರು ಹೊಟ್ಟೋಗ್ತಾರೆ, ಇಲ್ಲ ನೀವು ಅವ್ರು ಹೊಟ್ಟೋಗಿದ್ಮೇಲೆ ನಮ್ದು ಏನು ಫೆಲಿಸ್ಟೇಷನ್ ಅಂದ್ಬಿಟ್ಟು ಮಾಡಿ ನಮ್ಮ ಜನ ಸತ್ತಿದ್ದಾರೆ 11 ಜನ.
ಹ್ಞೂ
ಅದು ಯಾರು ಹೊಣೆ? ಒಂದು ನಾನು ಹೇಳ್ತೀನಲ್ಲ, ಇದು RCB ಅವರ ಮಿಸ್ಟೇಕು, ಅವ್ರ ತಾನೇ ಕೇಳಿದ ಪರ್ಮಿಷನ್ನು.
ಹ್ಞೂ ಹೌದು. ಹಾಂ, ಹ್ಞೂ
ಇನ್ನೊಂದು KSCA ಅವ್ರ ಫೆಸಿಲಿಟಿ ಅವ್ರು ಮ್ಯಾನೇಜ್ ಮಾಡಬೇಕಾಯ್ತು. ಇಲ್ಲ ಇದು ನಮ್ಮ ರೆಸ್ಪಾನ್ಸಿಬಿಲಿಟಿ ಇಲ್ಲ, ನಮ್ಮ ಜಾಗನ ಮಾರ್ಬಿಟ್ಟಿದ್ದೀವಿ, RCBನೇ ಮಾಡ್ಬೇಕಂದ್ರೆ ನೀವು ಜಾಗ ಯಾಕೆ ಕೊಟ್ರಿ?
ಖಂಡಿತ ಮಾಡೋದು.
ಇದು ನಿಮ್ಮ ಸ್ಟೇಡಿಯಮ್ಮು, ನೀವು ನೋಡ್ಕೋಬೇಕು, ಜನ ಬಂದಾಗ ಚೆನ್ನಾಗಿದ್ದು ಹೋಗ್ಬೇಕು ಅಂದ್ಬಿಟ್ಟು. ಇವತ್ತು ನಮ್ಮದೆಲ್ಲ RCB ಅಂದ್ರೆ ಆಗಲ್ಲ. ಆಮೇಲೆ IPL governing council ಅವರು ಇದು ನಮ್ಮದು ರೆಸ್ಪಾನ್ಸಿಬಿಲಿಟಿ ಅಂದರೆ ಏನಕ್ಕೆ ರೀ ಮಾಡ್ತೀರಿ IPL?
ಹ್ಞೂ
ಎಲ್ಲ ಕೈ ತೊಳ್ಕೊತಿದ್ದಾರೆ. ಸೊ ನಾವು ಹೇಳ್ತಾರ ಸರ್ಕಾರಕ್ಕೆ, ಇವ್ರ ಮೇಲೆಲ್ಲ ಕ್ರಮ ತಗೊಳ್ಳಿ.
ಹ್ಞೂ
ಒಂದು UDR ಹಾಕಿದ್ದಾರೆ, FIR ಹಾಕಿ,
ಹಾಂ,
ಇವ್ರ ಮೇಲೆ ಹಾಕಿ, ಯಾರ ಮೇಲೆ, ನಮ್ಮ RCB management ಮೇಲೆ ಹಾಕಿ, RCB event management ಮೇಲೆ ಹಾಕಿ, ಒಂದು ಕಂಪ್ನಿ ಇಟ್ಟಿದ್ದಾರೆ. ನೀವು IPL governing council ಮೇಲೆ FIR ಹಾಕಿ, KSA management ಮೇಲೆ ಹಾಕಿ. KSA ಅವರು ಇವತ್ತು ನಾನು ಹೇಳ್ತೀನಲ್ಲ,
ಇನ್ಕ್ಲೂಡಿಂಗ್ BCCI.
BCCI ಬಂದೇ ಬರುತ್ತಲ್ಲ. IPL governing council is BCCIನೇ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇವ್ರ ಮೇಲೆಲ್ಲ FIR ಹಾಕಲೇಬೇಕು. ಇಲ್ಲದ್ರೆ ಇದೇನಾಗತ್ತೆ ಅಂದರೆ, ಏನೋ ನಮ್ಮ ಇದೇನು ಕಡಲೆಕಾಯಿ ಮಾಡ್ತಿದ್ರ, ಕಡಲೆಪುರಿ ಮಾಡ್ತಿದ್ರ, ಒಂದು ಇವೆಂಟ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಮಾಡಬೇಕು. ನಮ್ಮ ಕಡಲೆಕಾಯಿ ಪರಿಚಯನೇ ಬಸವನಗುಡಿಗೆ ಚೆನ್ನಾಗಿ ನಡೆಯುತ್ತೆ, ಅಲ್ಲೂ ಸಾವಿರಾರು ಜನ ಬರ್ತಾರೆ.
ಅಲ್ಲ, ಮತ್ತು ಯಾಕೆ ಸರ್ಕಾರ ನೀವು ಹೇಳ್ದಂಗೆ ಅದು BCCI ಮೇಲೆ ಅಥವಾ ಏನು IPL governing council ಮೇಲೆ, RCB franchise ಮೇಲೆ, ಇವೆಂಟ್ ಕಂಪ್ನಿ ಮೇಲೆ FIR ಹಾಕ್ಲಿಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತಿದೆ?
ಎಲ್ಲ ಮುಲಾಜೆ ಕೊಡ್ಬಾರ್ದು ಸರ್, ಹಿಂದೆ ಮುಂದೆ ನೋಡಂಗೇ ಇಲ್ಲ ಸರ್ಕಾರ.
ಹ್ಞೂ
ಈಗ ಇವ್ರು ಹೇಳಿರೋದೇನು, ಸಿದ್ದರಾಮಯ್ಯವರು ಮ್ಯಾಜಿಸ್ಟ್ರಿಯಲ್ ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ, DC, urban DC ಇದು ಮಾಡೋದು. ಅದು ಸುಮ್ಮನೆ ಅದು ಜುಡಿಷಿಯರಿ ಕರ್ಕೊಂಬರಲಿ, ಒಂದು ರಿಟೈರ್ಡ್ ಜಡ್ಜ್ ಬರಲಿ, ಕರೆಕ್ಟಾಗಿ ಒಂದು ಯಾರು ತಪ್ಪಿದೆ ಅವ್ರಿಗೆ ಹಾಕಿ ಪನಿಷ್ಮೆಂಟ್ ಕೊಡಿ.
ತಿಪ್ಪೆ ಸಾರಿಸೋದು.
ಬಟ್ ಈಗ ನಾನು ಸದ್ಯಕ್ಕೆ ನಿಮ್ಮ ಚಾನಲ್ಗೆ ಹೇಳ್ಬೇಕಂದ್ರೆ, ಯಾರ್ಯಾರು ರೆಸ್ಪಾನ್ಸಿಬಲ್ ಅವ್ರು ಇಮಿಡಿಯೇಟಾಗಿ ರಿಸೈನ್ ಮಾಡಬೇಕು.
ಹಾಂ,
ಈ KSA ಅವರು ಯಾರು ಮ್ಯಾನೇಜ್ಮೆಂಟ್ ಹೇಳೋದು ಎಲ್ಲರೂ ತಲೆ ಬಗ್ಸಿ ರಿಸೈನ್ ಮಾಡಬೇಕು. 11 ಜನ ಸತ್ತಿದ್ದಾರೆ. ನಮ್ಮ ಕ್ರಿಕೆಟ್ ಸ್ಟೇಡಿಯಮ್ಮು ಎಂಟರ್ಟೈನ್ಮೆಂಟ್ ಹಬ್ಬು, ಎಂತೆಂಥ ಮಶಾನ ಮಾಡಿಬಿಟ್ರಲ್ಲ ಇವ್ರ ನಿರ್ಲಕ್ಷ್ಯದಿಂದ ಮಶಾನ ಮಾಡಿಬಿಟ್ರು.
ಸ್ಮಶಾನ ಅಲ್ಲ. ಹ್ಞೂ
11 ಜನ ಫ್ಯಾಮ್ಲಿ, 11 ಜನ ಸತ್ತಿದ್ದ ಫ್ಯಾಮ್ಲಿ ಗ್ರೀಫ್ ಒಳಗಿದ್ದಾರೆ. ಇವ್ರು 10 ಲಕ್ಷ ಕೊಟ್ಬಿಟ್ರೆ ಗ್ರೀಫ್ ಹೊಟ್ಟೋಗುತ್ತಾ?
KSCA ಕೊಟ್ಟಿರೋದು ಬರೀ 5 ಲಕ್ಷ.
KSA ಬಿಡಿ, ನಾವು ಸರ್ಕಾರದ್ದು ಹೇಳೋದು.
ಹ್ಞೂ ಹ್ಞೂ
KSA ಅವ್ರಿಗೆ ಇದು ಜಸ್ಟ್ ಅನ್ ಅದರ್ ಇವೆಂಟ್ ಅಂದ್ಬಿಟ್ಟು, no, KSA has to be responsible.
S.
ಇದು ನಿಮ್ಮ ಜಾಗ, ನೀವು ಅಥಾರಿಟಿ ಇಟ್ಕೊಂಡು ನೀವು ಮಾಡಬೇಕು.
ಹ್ಞೂ
ನೀವು ಮಾತಾಡ್ತೀರಾ ನಮ್ಮ ಹತ್ರ ದುಡ್ಡಿದೆ ನಮ್ಮ ಅಕೌಂಟಲ್ಲಿ ಅಂದ್ಬಿಟ್ಟು 240 ಕೋಟಿ ಇದೆ ಅಂತಾರೆ. ನೀವು ಗೇಟ್ ಅಗಲ ಮಾಡಿರಿ ಸ್ವಾಮಿ.
ಆ್ಯಕ್ಚುಲಿ ನೋಡಿ, ಗೇಟು ಒಂದು ಸ್ವಲ್ಪ ದೊಡ್ಡದಾಗಿದ್ದರೆ, ಅಂದರೆ ಹೋಗಿ ಬರಲಿಕ್ಕೆ ಅನುಕೂಲ ಆಗೋ ಥರ ಇದ್ದರೆ ಬಹುಶಃ ಇಷ್ಟೊಂದು ಅನಾಹುತ ಆಗ್ತಿರ್ಲಿಲ್ಲ ನಾವು.
ಹೌದು,
ಹ್ಞೂ
100% ಮೋರ್ ಕಂಟ್ರೋಲ್ ಆಗಿರೋದು. ಆಮೇಲೆ ಇನ್ನೊಂದು, ಈ ಸಲ ಅನಾಹುತ ಆಗೋಕ್ಕೆ ಚಾನ್ಸೇ ಇರಲಿಲ್ಲ ವಿತ್ ಪ್ರಾಪರ್ ಮ್ಯಾನೇಜ್ಮೆಂಟ್.
ಹ್ಞೂ
ಈಗ RCB ತಾನೇ ತೊಗೊಂಡಿರೋದು, ಅವ್ರ ತಾನೇ ಕೇಳಿರೋದು ಪರ್ಮಿಷನ್ನು, ಅವ್ರ ರೆಸ್ಪಾನ್ಸಿಬಿಲಿಟಿ ಅಲ್ವಾ?
ಹೌದು,
ಈಗ ಪೊಲೀಸವ್ರು ಏನು ಮಾಡೋಕ್ಕಾಗತ್ತೆ? ನಿನ್ನೆ ಮೊನ್ನೆ ಬೆಳಗ್ಗೆ 3:30 ತನಕ ನೋಡಿದ್ದಾರೆ.
ಎಸ್.
ಅವರು ಮನುಷ್ಯರಲ್ವಾ? ಅವ್ರಿಗೆ ರೆಸ್ಟ್ ಬೇಡವಾ?
ಹ್ಞೂ
ಅವ್ರು ಬೇಡ ಅಂದರು ಯಾಕೆ ಮಾಡಿದ್ರು ಇವರು? Because foreign players ಹೊಟ್ಟೋಗ್ತಾರೆ, ಅದಕ್ಕೆ ನಾವು ಮಾಡಬೇಕಂದ್ರೆ ನಮ್ಮ ಜನ ಸಾಯ್ಬೇಕಾ?
So RCB is responsible, ICC, I mean ನಮ್ಮ IPL governing council is responsible, KSA is responsible. ನಾನು ಇವತ್ತು KSA ಅವ್ರಿಗೆ ಹೇಳೋದು, ನಿಮಗೆ ಏನಾದರೂ ಒಂದು ಕರುಣೆ ಇದ್ದರೆ, ಈ ಥರ ಆಗಿದೆಯಲ್ಲ, ಸ್ವಲ್ಪ ಆದರೂ ಶೇಮ್ ಇದ್ದರೆ ರಿಸೈನ್ ಮಾಡಿ ಹೋಗ್ರಿ. ಇದು ಮಶಾನ ಮಾಡಿದ್ದೀರ ನಮ್ಮ ಸ್ಟೇಡಿಯಂ. ಅಲ್ಲಿ GR Vishwanath ಆಡಿರೋದು, ಅಲ್ಲಿ ಚಂದ್ರಶೇಖರ್ ಹುಟ್ಟು ಬಂದಿರೋದು, ನಮ್ಮ AS Prasanna, ನಮ್ಮ ರಾಜರ್ ಬಿನ್ನಿ ಪ್ರೆಸಿಡೆಂಟ್ ಇವತ್ತು ಅವ್ರು BCCIಗೆ ಇನ್ನೊಂದು ಕೆಲವು ದಿವಸ ಹೋಗ್ತಾರೆ. ಕಿರ್ಮಾಣಿ ತಗೊಳ್ಳಿ, ಕುಂಬ್ಳೆ ತಗೊಳ್ಳಿ, ಶ್ರೀನಾಥ್ ತಗೊಳ್ಳಿ, ರಾಹುಲ್ ದ್ರಾವಿಡ್ ತಗೊಳ್ಳಿ, ಎಂತೆಂಥ ಪ್ಲೇಯರ್ಗಳು ಬಂದಿದ್ದಾರೆ. ಅದನ್ನು ಹೋಗಿ ಮಶಾನ ಮಾಡಿದ್ದೀರಲ್ಲ. ನಿಮ್ಗೇನಾದ್ರು ಒಂದು ಸ್ವಲ್ಪ ಆದರೂ ಗೌರವ ಇದ್ದರೆ, ಮಾನವತೆ ಇದ್ದರೆ ದಯವಿಟ್ಟು ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿ, ರಿಸೈನ್ ಮಾಡ್ತೀನಿ ಹೋಗಿ. ಈ ಕ್ರಿಕೆಟ್ನ ಹಾಳು ಮಾಡಿಬಿಟ್ಬಿಟ್ಟಿದ್ದೀರ ಆಲ್ರೆಡಿ. 80 ಕೋಟಿ ಲೂಟ್ ಆಗಿದೆ. ಇದು ಪಬ್ಲಿಕ್ ದುಡ್ಡು. ನಾವು ಲಾಸ್ಟ್ AGM ಅಲ್ಲಿ ಕೇಳಿದ್ದೀವಿ, ಫಾರೆನ್ಸಿಕ್ ಆಡಿಟ್ ಆಗಬೇಕು ಅಂದ್ಬಿಟ್ಟು. ಇಷ್ಟು ತನಕ ನೀವು ಯಾಕೆ ಮಾಡಿಲ್ಲ? ಇದು ಸರ್ಕಾರದ ದುಡ್ಡಲ್ಲ, ಇದು ನಮ್ಮ ಪಬ್ಲಿಕ್ ದುಡ್ಡು, ನಿಮ್ದಲ್ಲ ದುಡ್ಡಿದ್ದು. ನೀವು ಮಾಡಬೇಕು. ಯಾಕೆ ಫಾರೆನ್ಸಿಕ್ ಆಡಿಟ್ ಮಾಡ್ತಿಲ್ಲ? ಇದು ಜನ ಇಲ್ಲಿ ನಮ್ಮ ಇನ್ಫ್ರಾಸ್ಟ್ರಕ್ಚರಲ್ಲಿ, ನಮ್ಮ ಡಿಸ್ಟ್ರಿಕ್ಟ್ಸ್ ಒಳಗಿರಲಿ, ತಾಲೂಕುಗಳಿಗೆ ಫೆಸಿಲಿಟೀಸೇ ಇಲ್ಲ. ಅದೇ ದುಡ್ಡಲ್ಲಿ ಯೂಸ್ ಮಾಡ್ಕೋಬೋದಿತ್ತಲ್ಲ. ಏನು ಇವರು ಹೇಗಂದರೆ, ನಾವು ಕ್ಲಬ್ ಮೆಂಬರ್ಸು, ನಾವು ಓಟ್ ಹಾಕ್ತೀವಿ, ಬೇರೆ ಕಾಕ್ಟೇಲ್ ಡಿನ್ನರ್ ಮಾಡಿಕೊಂಡು ಓಟ್ ಹಾಕ್ಕೊಳ್ಳೋದಲ್ಲ. ಇದು ಕ್ರಿಕೆಟ್ನ ಇವತ್ತು ಮಾರಾಟ ಮಾಡಿದ್ದೀರಾ. ಎಷ್ಟು ಮಟ್ಟಕ್ಕಂದರೆ ದುಡ್ಡು ಕೊಟ್ಟು ಆಡೋ ಲೆವೆಲ್ ಬಂದ್ಬಿಟ್ಟಿದೆ ಅಂಡರ್ 12ಗೆ.
ನಾನೀಗ ಅದೇ ವಿಷಯಕ್ಕೆ ಬರೋಣ ಅಂತಿದ್ದೆ ಸರ್. ಅಂದರೆ ಹೆಂಗೆ ಇದು ಅಂದರೆ ಈ ಕ್ರಿಕೆಟು ಜೂಜಾಗಿ ಪರಿವರ್ತನೆ ಆಗಿದ್ದು ಹೇಗೆ ಅಂತ ಕೇಳೋಣ ಅನ್ಕೊಂಬಂದೆ.
ಸರ್, ಜೂಜಾಗಿರೋದು ಇದೆ ಉಚಿತನ.
ಹ್ಞೂ
ಜನ ಹುಚ್ಚು ನೋಡಿಕೊಂಡು, ಓ ಇವರೆಲ್ಲ ಹೆಂಗೋ ಬೆಟ್ಟಿಂಗ್ ಆಗ್ತಿದೆಯಲ್ಲ, ಅನ್ಆರ್ಗನೈಸ್ ಬೆಟ್ಟಿಂಗ್ ಇದ್ದಿದ್ದು
ಹ್ಞೂ ಹಾಂ ಎಸ್
ಮುಂಚೆನೇ ಇರೋದು, ಅದು ಇಲ್ಲೀಗಲ್ ಅವ್ರಿಗೆ. ನೀವು ಬೇರೆ ಕಡೆ
ಸರ್ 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 ನಾನು ಇನ್ನೊಂದು ಚೂರು ಡೀಪಾಗಿ ಹೋಗೋದಾದರೆ, ಫಸ್ಟ್ ಹೆಂಗಾಗ್ತಿತ್ತು ಅಂತಂದರೆ ಮ್ಯಾಚ್ ಗೆಲ್ಲುತ್ತೆ ಸೋಲುತ್ತೆ ಅನ್ನೋದ್ರ ಬಗ್ಗೆ ಬೆಟ್ಸ್ ಕಟ್ತಿದ್ರು. ಇವತ್ತು ಇಂಡಿಯಾ ಮ್ಯಾಚ್ ಗೆಲ್ಲುತ್ತೆ ಸೋಲುತ್ತೆ, ಅಥವಾ KPL ಆದ್ರೂ KPL ಗೆಲ್ಲುತ್ತೆ. ಈಗ ಹೆಂಗಿದೆ ಅಂದರೆ ಬಾಲ್ ಟು ಬಾಲ್ ಬೆಟ್ಟಿಂಗ್.
ಹೌದು,
ಈ ಬಾಲಿಗೆ 4 ಹೊಡಿತಾರೆ, ಅಥವಾ ಈ ಓವರಲ್ಲಿ 4 ಬರುತ್ತೆ, 6 ಬರುತ್ತೆ, ವಿಕೆಟ್ ಹೋಗುತ್ತೆ ಅನ್ನೋದು ಬಾಲ್ ಟು ಬಾಲ್ ಬೆಟ್ಟಿಂಗ್ ಆಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ.
ಅಷ್ಟು ಮಟ್ಟಕ್ಕೆ ತಂದಿದ್ದು ಯಾರು ಸರ್? ನಮ್ಮ ಅಡ್ಮಿನಿಸ್ಟ್ರೇಟರ್ಸ್, ಕ್ರಿಕೆಟ್ ಅಡ್ಮಿನಿಸ್ಟ್ರೇಟರ್ಸ್. ಇವ್ರಿಗೆ ಗೊತ್ತಿಲ್ವ ಇಷ್ಟು ಜನ ಜನ ಸಾಯ್ತಿದ್ದಾರೆ, ಎಷ್ಟೋ ಜನಗಳು ಮನೇನ ಮಾರ್ಕೊಂಡಿದ್ದಾರೆ, ತೋಟಗಳು ಮಾರ್ಕೊಂಡಿದ್ದಾರೆ, ನೇಣು ಹಾಕ್ಕೊಂಡು ಸತ್ತಿದ್ದಾರೆ. ಇದಕ್ಕೆ ಒಂದು ಇದಿರಬೇಕು. ನಮ್ಮ hats off to our Supreme Court, ಒಳ್ಳೆ ಡಿಸಿಷನ್ ತಂದಿದ್ದಾರೆ, ಸರ್ಕಾರಕ್ಕೆ ಬರೆದಿದ್ದಾರೆ, ಇದನ್ನು ದಯವಿಟ್ಟು ಸ್ಟಾಪ್ ಮಾಡಿ ಅಂದ್ಬಿಟ್ಟು. ಇವರು ಸುಪ್ರೀಂ ಕೋರ್ಟ್ಗೆ ಕೇಳಲ್ಲ ಅಂದರೆ ಎಷ್ಟು ಮಟ್ಟಕ್ಕಂದರೆ ಮಾರಾಟ, ನೀವು ಅಲ್ಲಿಗೆ ಬರ್ತಾ ಇದ್ದೀನಿ. ಎಷ್ಟು ಮಟ್ಟಕ್ಕಂದರೆ ಈಗ ಅಂಡರ್ 12, ಅಂಡರ್ 14, ಅಂಡರ್ 16 ಆ ಲೆವೆಲ್ಸ್ ಇದೆಯಲ್ಲ, ಅಲ್ಲಿ ದುಡ್ಡು ಕೊಟ್ಟು ಆಡಿಸ್ತಾರೆ ಹುಡುಗರಿಗೆ.
ಹ್ಞೂ ಹ್ಞೂ
ನೀವು ಕೇಳ್ಬಿಟ್ರೆ ನೀವು ನಗ್ತೀರಾ. ಒಂದು ಅಂಡರ್ 12 ಹುಡುಗರು ಒಂದಷ್ಟು ಮ್ಯಾಚ್ ಆಡಬೇಕು ಒಂದು ಲೀಗ್ ಅಂದರೆ ಆ ಟೀಮ್ಗೆ ಇವರು ದುಡ್ಡು ಕೊಡ್ತಾರೆ. ಒಂದೊಂದು ಪ್ಲೇಯರು 35,000ದಿಂದ ಒಂದು ಪ್ಲೇಯರಿಂದ 2 ಲಕ್ಷ ತನಕ ಕೊಡ್ತಾರೆ. ಪೇರೆಂಟ್ಸ್ ಹಂಗೆ ಆಗ್ಬಿಟ್ಟಿದ್ದಾರೆ, ನಮ್ಮ ಮಗ ಆಡ್ಬಿಡ್ಬೇಕು, ಇಲ್ಲ ಆಡಿದ್ರೆ ಅವ್ನು IPL ಆಡ್ತಾನೆ ಅಂದ್ಬಿಟ್ಟು
ಅದೇ ಅದೇ ಉಚಿತನ ಅದನ್ನು
ಉಚಿತನ ಮಾಡ್ಬಿಟ್ರು, ಮಾರಾಟ ಆಗ್ಬಿಟ್ಟಿದೆ ಕ್ರಿಕೆಟು. ಈಗ ನಮ್ಮ ಸೆಲೆಕ್ಟರ್ಸು, ಮುಂಚೆ ನಾವು ಕ್ರಿಕೆಟ್ ಬರ್ದವನು ಬೆಳೆದವನು ಕ್ರಿಕೆಟ್ ಜೊತೆಗೆ.
ಗೊತ್ತು ಗೊತ್ತು. ಹ್ಞೂ
ಅವಾಗ ಸಿ ನಾಗರಾಜನ್ ಸೆಕ್ರೆಟ್ರಿ ಇರೋರು, ನಾನು ಬಿಡ್ತಾ ಇರಲಿಲ್ಲ, ಪ್ಲೇಯರ್ಸ್ ಕರೆಕ್ಟಾಗಿ ಇರಬೇಕು, ಟೀಮ್ ಪಿಕ್ ಮಾಡ್ದೆ ಅಂದ್ಬಿಟ್ಟು. ಅವ್ರು ನನಗೆ ಹೇಳೋರು, ಅಲ್ಲ ಕಣಯ್ಯ ನೀನು ಹೇಳೋದು ಕರೆಕ್ಟ್ ಕಣಯ್ಯ, ಬಟ್ ಏನು ಮಾಡೋದು ಕಣಯ್ಯ, ಮಿನಿಸ್ಟ್ರಿಂದ ಕಾಲ್ ಬರುತ್ತೆ, MPಗಳಿಂದ ಕಾಲ್ ಬರುತ್ತೆ, ಒಂದು 2 ಜನ ಕಣಯ್ಯ ಅಂದ್ಬಿಟ್ಟು ನಾನು ಬಿಡ್ತಿರ್ಲಿಲ್ಲ.
ಹ್ಞೂ
ಇವತ್ತು ಅದು 2 ಜನ, ಈಗ ಟೀಮಾಗ 14 ಇದ್ದರೆ 9 ಜನ ಇದೆ ದುಡ್ಡಿದವರು, 5 ಜನ ಟ್ಯಾಲೆಂಟು. ನಮ್ಮ ಆಫೀಸಲ್ಲಿ ಹುಡುಗರು ಏನು ಮಾಡ್ತಾರೆ, ಅವ್ರಿಗೆ ಇದೇ ಇಲ್ಲ, ನಮ್ಮ ಡಿಸ್ಟ್ರಿಕ್ಟ್ ಪ್ಲೇಯರ್ಸ್ಗೆ ಲೆಕ್ಕಾಚಾರನೇ ಇಲ್ಲ. ನೀವು ಒಳ್ಳೆ ಪ್ಲೇಯರ್ ಆಗಿರ್ಬೋದು, ನಾನೊಬ್ಬ ದುಡ್ಡಿದೆ, ನನಗೆ ಇನ್ಫ್ಲೂಯೆನ್ಸ್ ಇದೆ, ನಾನು ನಿಮ್ಕಿನ ಮುಂಚೆ ಆಡ್ತೀನಿ.
ಹ್ಞೂ
ಸೊ ಇದು ಕಲ್ಚರ್ ಬಂದ್ಬಿಟ್ಟಿದೆ ಕ್ರಿಕೆಟ್ ಒಳಗೆ. You pay, you play. So it is an investment. Invest ಮಾಡಿ ನಮ್ಮ ಮಗ ಆಡ್ಕೊಂಬರ್ತಾನೆ, ಗ್ರೇಡ್ ಆಡ್ಕೊಂಬಂದ್ಬಿಟ್ಟು IPL ಆಡ್ತಾನೆ. ಇವ್ರಿಗೆಲ್ಲ IPL ಬೇಕು, ಟೆಸ್ಟ್ ಕ್ರಿಕೆಟ್ ಬೇಡ ಅವ್ರಿಗೆ.
ಹ್ಞೂ
ಕರ್ನಾಟಕ ಆಡೋ ಇಂಟ್ರೆಸ್ಟ್ ಇಲ್ಲ. ಆಮೇಲೆ ಈಗ ಹೇಗಾಗ್ಬಿಟ್ಟಿದೆ ಅಂದರೆ, KSAಗೆ ನಾನು ಒಂದು 2-3 ವರ್ಷದಿಂದ ಲೆಟ್ರ್ ಬರ್ತಿದ್ದೀನಿ, ನಾನು ಮೇಲ್ ಮಾಡಿದ್ದೀನಿ.
ಹ್ಞೂ
ಈ ನೀವು ಅಂಡರ್ 14 ಅಂಡರ್ 16 ಕ್ರಿಕೆಟೆಲ್ಲ ಇದು ಬಿಕಮಿಂಗ್ ಅ ರ್ಯಾಕೆಟ್. ಕ್ವಾಂಟಿಟಿ ಇದೆ, ಕ್ವಾಲಿಟಿ ಇಲ್ಲ.
ಹ್ಞೂ ಹ್ಞೂ
ಯಾರು ಆಡಬೇಕೋ ಆಡ್ತಿಲ್ಲ, ಯಾರು ದುಡ್ಡಿದ್ದವ್ರು ಆಡ್ತಿದ್ರೆ ನಾನು ಹೇಳಿದ್ದೀನಿ. ಆದರೂ ಏನೂ ಮಾಡಿಲ್ಲ. ಈ ಕ್ರಿಕೆಟ್ ಕಮಿಟಿ ಏನು ಕಡಲೆಕಾಯಿ ತಿಂತಿದ್ದ ಅಂತ ಗೊತ್ತಿಲ್ಲ. ಯಾಕಂದ್ರೆ ನನಗೆ ನೋವಾಗಿದೆ, ನಾನು ಕ್ರಿಕೆಟ್ ಬಗ್ಗೆ ಬರೆದಿದ್ದವನು, ನಿಂತಿದ್ದೀನಿ ಕ್ರಿಕೆಟ್ಗೆ.
ಹೌದೌದು.
ನಾನು ಇಷ್ಟೆಲ್ಲ ಕಷ್ಟಪಟ್ಬಿಟ್ಟು ಇವತ್ತು ನಾನು 86 ಒಳಗೆ ಏನು ಬರ್ದ್ನೋ ಅದ್ರ ಬಗ್ಗೆ ಇನ್ನೂ ಮಾತಾಡ್ತಿದ್ದೀವಿ. ಕರಪ್ಷನ್,
ಹ್ಞೂ
ನೆಗ್ಲಿಜೆನ್ಸ್. ಆಮೇಲೆ ಇವಾಗ IPL ಇದಾಗಿದ ಮೇಲೆ ಈಗ ಎಲ್ಲರೂ ಇನ್ವೆಸ್ಟ್ಮೆಂಟು, ನಮ್ಮ ಮಗ ಆಡಬೇಕಂದ್ರೆ ನನಗೆ ಗೊತ್ತು ಈ ಕ್ಲಬ್ ಒಳಗೆ ಆಡಿದ್ರೆ ದುಡ್ಡು ಕೊಟ್ರೆ ಅಂತ. ಒಬ್ಬ ಅಕಾಡೆಮಿ ನಡೆಸ್ತಾನೆ, ಅವನು ಪೇರೆಂಟ್ಸ್ಗೆ ಹೇಳ್ತಾನೆ ಈ ಥರ ನಿಮ್ಮ ಮಗನಿಗೆ ನಾನು ಸ್ಟೇಟ್ ಆಡಿಸ್ತೀನಿ ಅಂದ್ಬಿಟ್ಟು.
ಹ್ಞೂ
ಪೇರೆಂಟ್ಸ್ ದುಡ್ಡು ಕೊಡ್ತಾರೆ. ಆಮೇಲೆ ಅಲ್ಲಿ ಫೋನ್ ಮಾಡೋದು ಯಾರೋ KSA secretary ಅಥವಾ ಪ್ರೆಸಿಡೆಂಟಿಗೆ, ಅವ್ರು ಮಾತಾಡ್ತಾನೆ ಇಲ್ಲ. ಫೋನ್ ಮಾಡ್ಬಿಟ್ಟು, ಓ ಮೈ ಬುರ್ಕರೋ ಒಳ್ಳೆ ಪ್ಲೇಯರ್ ಬಂದವನೇ ನೋಡಿ ಅವನಿಗೆ ಅಂದ್ಬಿಟ್ಟು. ಆ ಫ್ಯಾಮ್ಲಿ ಏನು ಮಾಡುತ್ತೆ, ಓ ಇವ್ರು ಯಾರೋ ದೊಡ್ಡ ಪಾರ್ಟಿ ಇವನು, ಒಳ್ಳೆ ಇನ್ಫ್ಲೂಯೆನ್ಸ್ ಇದೆ ಅಂದ್ಬಿಟ್ಟು ನಂಬಿಟ್ಟು ಅವ್ರಿಗೆ ದುಡ್ಡು ಕೊಡೋದು.
ಹ್ಞೂ
ಇದು ರ್ಯಾಕೆಟ್ ಆಗ್ಬಿಟ್ಟಿದೆ. ಇದು ಕ್ರಿಕೆಟ್ ಅಲ್ಲ, ಕ್ರಾಕೆಟು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಈ ಕಲ್ಚರ್ is gone. ನೆನ್ನೆ ಸತ್ತಿದ್ದವರು ನೋಡಿದಾಗ ನನಗೆ ಆ ಇಮೇಜಸ್ ನೋಡಿದಾಗ ಉರಿಯತ್ತೆ. ಮಶಾನ ಮಾಡಾಕ್ಬಿಟ್ರಲ್ಲ ನಮ್ಮ ಸ್ಟೇಡಿಯಮ್ನ. ಕ್ರಿಕೆಟ್ನಂತೂ ಮಾರಾಕ್ಬಿಟ್ರಿ, ಮಾರಾಕ್ಬಿಟ್ಟು ಬಿಟ್ಬಿಟ್ರಿ.
ಹ್ಞೂ
ಮಶಾನ ಮಾಡಿದ್ದೀರಲ್ರಿ GR Vishwanath ಜಾಗ ಆಡಿದ್ದು, ಅದು ನಮ್ಮ ಸ್ಯಾಂಕ್ಟಮ್ ಸ್ಯಾಂಕ್ಟೋರಮ್ಮು.
ಆ ಜಾಗದೊಳಗೆ ಜನ ಸತ್ತಿದ್ದಾರೆ. ಇವ್ರಿಗೆ ನಾನು ಹೇಳ್ತೀನಲ್ಲ, 2010ರೊಳಗೆ ಒಂದು IPL match Mumbai Indians RCB ಇದ್ದಾಗ ಒಂದು ಸಣ್ಣ ಇನ್ಸಿಡೆಂಟ್ ಆಗುತ್ತೆ,
ಹ್ಞೂ
ಬಾಂಬ್ ಸ್ಕೇರ್ ಆಗುತ್ತೆ. ಅವಾಗ ದಿಢೀರಂಬಿಟ್ಟು ಎಲ್ಲ ಅವಾಗಿಂದ ಇವ್ರಿಗೆ ಗೊತ್ತಿಲ್ವಾ ಗೇಟ್ಸ್ ಅಗಲ ಮಾಡಬೇಕು?
ಹಾಂ ಎಸ್.
ಹಾಂ, ಇಷ್ಟೇ ಇದೆ ಗೇಟ್ಸು. ನಿಮ್ಮ ಹತ್ರ ಕೋಟಿ ಕೋಟಿ ಮನೆ ದುಡ್ಡಿದೆ ರೀ, ದಯವಿಟ್ಟು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿರಿ, ಅಗಲ ಮಾಡಿ, ಜನ ಯಾಕೆ ಸಾಯ್ಬೇಕು? ಇದೇನು ಜೈಲ? ಸೊ ಯಾಕೆ why are we not doing that? ಯಾಕಂದರೆ ಜನ ಮಾತಾಡಲ್ಲ. ನಮ್ಮ ಕ್ಲಬ್ ಸೆಕ್ರೆಟರಿಗಳು ಇದ್ದಾರಲ್ಲ, ಅವ್ರಿಗೆ ಏನಿಲ್ಲ, IPL pass ಬೇಕು.
ಹ್ಞೂ
IPL pass ಕೊಟ್ಟು ಕಾಕ್ಟೇಲ್ ಡಿನ್ನರ್ ಕೊಟ್ಬಿಟ್ರೆ ಆ ಕೇಸ್ ಏನು ಬೇಕಾದ್ರೆ ಮಾಡ್ಕೊಳ್ಳಿ ಅಂತ ಕೂತ್ಕೊಳ್ಳು.
ಅಲ್ಲ, ಆ್ಯಕ್ಚುಲಿ IPL pass ಇದೆಯಲ್ಲ, ಅದು ಇನ್ನೊಂದು ದಂಧೆ.
ಹೌದು, 100%.
ಅದು ಈಗ ಹಿಂದೆ ಬ್ಲ್ಯಾಕ್ ಟಿಕೆಟ್ ಅಂತ ನಾವೇನು ಹೇಳ್ತಿದ್ದೀವಲ್ಲ ಸಿನಿಮಾಕ್ಕೆ, ಆ ಥರ ಆಗಿದೆ. ಅಂದರೆ ಫಸ್ಟ್ ಅವರೇ ಬುಕ್ ಮಾಡಿಕೊಂಡು ಟಿಕೆಟ್ ತೊಗೊಂಡು ಆಮೇಲೆ ಅದನ್ನು ಬ್ಲ್ಯಾಕಲ್ಲಿ ಮಾರೋದು.
ಹೌದು, ಅದು ಒಂದು ಕಲ್ಚರ್ ಶುರು ಆಗಿದೆ ಈಗ, ಅವ್ರವರೇ ಮಾಡ್ತಿದ್ದಾರೆ.
ಹ್ಞೂ
ಬಟ್ ನಾ ಹೇಳೋದು, ಈಗ ಒಂದು ಕ್ರಿಕೆಟ್ ಕ್ಲಬ್ಬು ಯಾರು ಕ್ಲಬ್ ನಡೆಸಿದ್ರೆ ನಾವು ಕ್ರಿಕೆಟ್ ಹೆಲ್ತ್ ನೋಡಬೇಕು, ಹೇಗಿತ್ತು, ಹೇಗೆ ಮಾಡ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು. ಈಗ ಆ ಕ್ಲಬ್ ಸೆಕ್ರೆಟರೀಸ್ ಪ್ರೆಸಿಡೆಂಟ್ಗಳೇ ಬೇರೆ IPL pass, cocktail dinner ಕಾಯ್ಕೊಂಡು, ಆಮೇಲೆ ನಮ್ಮ ಕ್ಲಬ್ ಹೌಸ್ ಮೆಂಬರ್ಸ್ಗೆ ಅವ್ರಿಗೆ ಏನೂ ಬರೋಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಗೇಮ್ ಒಳಗೆ, ಕ್ಲಬ್ ಹೌಸ್ ಮೆಂಬರ್ ಆಗಿದ್ದಾರೆ, ಕಾಕ್ಟೇಲ್ ಡಿನ್ನರ್ ಕರೆಯೋದು, ಪಾರ್ಟಿಗಳು ಮಾಡಿಸೋದು, ಅವ್ರ ಕೈಗೆ ಓಟ್ ಹಾಕ್ಸ್ಕೊಳ್ಳೋದು, ಕ್ರಿಕೆಟ್ನ ಈ ಬೀದಿಗೆ ತಂದು ಇಡೋದು.
corruption. ಹ್ಞೂ
ಇವತ್ತು ಮಾರಾಟ ಅಂಡರ್ 12 ಹುಡುಗ 35 ಲಕ್ಷ, 35,000ದಿಂದ 1 ಲಕ್ಷ ಕೊಟ್ಟು ಆಡೋಕೆ ಆ ರೀತಿ ಬಂದಿದೆ ನಮ್ಮ ಕ್ರಿಕೆಟ್. ಯಾರು ಯಾರು ಹೊಣೆಯೋದು, ಯಾರು ರೆಸ್ಪಾನ್ಸಿಬಿಲಿಟಿ? ನಮ್ಮ ಕ್ರಿಕೆಟರ್ಸ್ಗೆ ಮಾನ ಮರ್ಯಾದೆ ಇಲ್ವಾ? ಅವ್ರು ರಘುರಾಮ್ ಭಟ್ಟು ಪ್ರೆಸಿಡೆಂಟ್ ಇವತ್ತು KSAಗೆ, ಏನಕ್ಕೆ ಮಾಡೋಕ್ಕಾಗಲ್ಲ ಇವ್ರಿಗೆ?
ಸರ್, ಅಲ್ಟಿಮೇಟ್ಲಿ ಕ್ರಿಕೆಟ್ನ ಕಾಪಾಡ್ಕೋಬೇಕಾದವ್ರು ಪ್ಲೇಯರ್ಸು. ನೀವು ಪ್ಲೇಯರ್ಸ್ ಅನ್ನೋ ವಿಷಯಕ್ಕೆ ನಾನು ಹೇಳ್ತೀನಿ. ಈಗ ಕ್ರಿಕೆಟ್ ಇವತ್ತು ಉಳ್ಕೊಂಡ್ರೆ ತಾನೆ, ಒಂದು ಆಟ ಆಗಿ ಉಳ್ಕೊಂಡು, ಅದು ಏನೇ ಅಂದ್ರೂ ಏನೋ ಬೆಟ್ಟಿಂಗ್ ಆದರೆ ಜೂಸ್ ಆದರೆ ಡೆಫಿನೆಟ್ಲಿ ಒಂದಲ್ಲ ಒಂದಿನ ಅದು ಸತ್ತೋಗುತ್ತೆ.
ಹೌದು
ಆಟವಾಗಿ ಉಳ್ಕೊಂಡ್ರೆ ಇನ್ನೊಂದು ಶತಮಾನ ಇರುತ್ತೆ.
ಹೌದು
ಉಳಿಸ್ಕೋಬೇಕಾಗಿರೋ ಜವಾಬ್ದಾರಿ ಅಭಿಮಾನಿಗಳಿಗಿಂತ ಹೆಚ್ಚಾಗಿ ಆಟಗಾರರದು.
ಹೌದು
ಬಟ್ ಆಟಗಾರರ ರೋಲ್ ಇಲ್ಲಿ ಭಾಳ ಇಂಪಾರ್ಟೆಂಟು. ಇವರು ಈ ರೀತಿ ಉಚಿತನ ಪ್ರದರ್ಶನ ಮಾಡಲಿಕ್ಕೆ ಅಂದರೆ ಅಭಿಮಾನಿಗಳು ಪರೋಕ್ಷವಾಗಿ ಆಟಗಾರರು ಕೂಡ ಕಾರಣ ಆಗಿರ್ತಾರೆ. ಸೊ ಅದರಿಂದಾಗಿ ನನಗೆ ಆಟಗಾರರ ಪಾತ್ರ ಏನಿಲ್ಲ ಅಂತ ಅನಿಸುತ್ತೆ.
ಹೌದು ಸರ್, ನೀವು ಹೇಳಿದ ಕರೆಕ್ಟೇ. ಈಗ ನಾನು ಒಂದು ಎಕ್ಸಾಂಪಲ್ ಕೊಟ್ಟೆ, ಸಚಿನ್ ತೆಂಡೂಲ್ಕರು ಅವ್ರು ಹೇಳಿದ್ದೇನೆಂದರೆ, ನಾನು ಇದಕ್ಕೆಲ್ಲ ನಾನು ಅಡ್ವರ್ಟೈಸ್ಮೆಂಟ್ ಬರೋದಿಲ್ಲ, ಎಂಡ ಸಿಗರೇಟ್ಗೆ ಈ ಸಾಫ್ಟ್ ಡ್ರಿಂಕ್ಸ್ಗೆ ನಾನು ಯಾವುದು ಇಂಜೂರಿಯಸ್ ಟು ಹೆಲ್ತು ನಾನು ಮಾಡಲ್ಲ ಅಂದ್ಬಿಟ್ಟು ಅವರು ಹಿಂದಕ್ಕೆ ಹೋದರು, ನಾ ಮಾಡಲ್ಲ ಅಂದ್ಬಿಟ್ಟು. ಅವ್ರು ಮಾಡ್ಬೇಕಾದ್ರೆ ಇವ್ರಿಗೆ ಮಾಡೋಕ್ಕೆ ಯುಕ್ತಿ ಅಲ್ವಾ ಇವ್ರಿಗೆ? ಆ ಎಕ್ಸಾಂಪಲು ಗ್ರೇಟೆಸ್ಟ್ ಕ್ರಿಕೆಟರ್.
ಕಡೆ ಪಕ್ಷ ಅಲ್ಲ ಸರ್, ಕಡೆ ಪಕ್ಷ ಓಕೆ, ಅದನ್ನು ಒಬ್ಬನ ಕೈಲಿ ಅದನ್ನು, ಯಾಕೆಂದರೆ BCCI ಅನ್ನೋದು ಒಂದು ವ್ಯವಸ್ಥೆ, ಭಾಳ ದೊಡ್ಡ ವ್ಯವಸ್ಥೆ, ಪ್ರಭಾವಿ ವ್ಯವಸ್ಥೆ. ಅದ್ರ ವಿರುದ್ಧ ಏನು ಧೋನಿ ಇರಲಿ, ಕೊಹ್ಲಿ ಇರಲಿ ಅಥವಾ ಇನ್ಯಾರು ಇರಲಿ, ಅವರು ಆ ಪ್ರವಾಹದ ವಿರುದ್ಧ ಈಜಕ್ಕಾಗಲ್ಲ ಅಂದರೆ ಅಟ್ಲೀಸ್ಟು ಒಂದು ಅಂದರೆ ಇನ್ಫ್ಲೂಯೆನ್ಸರ್ಸ್ ಆಗಿರುವಂಥ ಆಟಗಾರರೆಲ್ಲ ಸೇರ್ಕೊಂಡು ಒಂದು ತಂಡ ಆಗಿ, ಇಲ್ಲ ನಾವು ಡ್ರೀಮ್ ಇಲೆವೆನ್ನ ಪ್ರಮೋಟ್ ಮಾಡಲ್ಲ ಅಂತ ಬಿಸಿಸಿಐ ಮೇಲೆ ಧಮಕಿ ಹಾಕಿದ್ರೆ ಬಿಸಿಸಿಐ ಈಲ್ಡಾಗದೇ ಇರುತ್ತಾ?
ಅಲ್ಲ, ಮಾಡ್ಬೋದು. ಬಟ್ ಏನಾಗತ್ತೆ ಅಂದರೆ ಇವ್ರಿಗೆಲ್ಲ ಕಾಂಟ್ರಾಕ್ಟ್ ಕೊಡ್ತಾರೆ, A contract, B contract, C ಕ್ಯಾಟಗರಿನ ಕೊಡ್ತಾರೆ.
ಹ್ಞೂ
ಇಷ್ಟಷ್ಟು ಕೋಟಿ ಒಂದು ವರ್ಷಕ್ಕೆ ಕೊಡ್ತಾರೆ.
ಹ್ಞೂ
ಆ ಕಾಂಟ್ರಾಕ್ಟಲ್ಲಿ ಇವ್ರು ಏನು ಸೈನ್ ಮಾಡಿಸ್ತಾರೆ, ಬಿಸಿಸಿಐ ಏನು ಹೇಳುತ್ತೋ ಅದೆಲ್ಲ ನೀವು ಫಾಲೋ ಮಾಡಬೇಕು ಅಂತ ಬರುತ್ತೆ.
ಹ್ಞೂ ಹೌದು.
ಸೊ ಅಲ್ಲಿ ಕಾನ್ಫ್ಲಿಕ್ಟ್ ಬಂದೇ ಬರುತ್ತೆ. ಸೊ ನಾವೆಲ್ಲ ಪ್ಲೇಯರ್ಸ್ ಹೇಳ್ಬಿಟ್ಟು ಮಾಡಲ್ಲ ಅಂದ್ವಿ. ಈಗ ನಾನೇ ಹೇಳ್ತೀನಿ, ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಾವೊಂದು ಸಿಂಗರ್ ಟ್ರೋಫಿಗೆ ಹೋಗಿದ್ವಿ ಶ್ರೀಲಂಕಾಗೆ, ಇಂಡಿಯನ್ ಟೀಮ್. 7 ಜನ ಕ್ರಿಕೆಟರ್ಸು, ಹೆಸರು ಹೇಳ್ಬಾರ್ದು, 7 ಜನ ನನ್ನ ಕರೆದು ನಾವು ಮಾತಾಡ್ತಿದ್ದೀವಿ ರೂಮೊಳಗೆ.
ಹ್ಞೂ
ಹೇಳೋದಂದರೆ ಈ ಮ್ಯಾಚ್ ಫಿಕ್ಸ್ ಆಗ್ತಿದೆ, ನಾವು ತಡಿ ಆಗ್ತೀವಿ ಅಂದ್ಬಿಟ್ಟು. ಇದು ನಾನು ಟಾಕಿಂಗ್ ಅಬೌಟ್ 96, 97.
ಹ್ಞೂ
ಓಕೆ, ಆ ಮ್ಯಾಚ್ ಫಿಕ್ಸ್ ಆಗುತ್ತೆ. ಇವ್ರು 7 ಜನ ನಿಂತ್ಕೊಂಡು ಇಲ್ಲ ನಾವು ಮಾಡೋಕ್ಕೆ ಬಿಡಲ್ಲ ಅಂದರು, ಒಟ್ಟಿಗೆ ಬಂದರು. ಬೇರೆ 4 ಜನ ಮಾಡಿದ್ರು.
ಹ್ಞೂ
ಸೊ ಅವಾಗಿಂದನೇ ನಮ್ಮ ಕ್ರಿಕೆಟರ್ಸು ಯಾವಾಗ ಇದು ಆಯಿತು, ಮ್ಯಾಚ್ ಫಿಕ್ಸಿಂಗ್ದೆಲ್ಲ ಸ್ಟೋರಿ ಬಂದಾಗ ಬೇರೆಯವರೆಲ್ಲ ಸೇರಿಕೊಂಡ್ರು, ಇದು ಇನ್ನು ಮುಂದೆ ಮಾಡೋಕ್ಕೆ ಬಿಡಲ್ಲ ಅಂದ್ಬಿಟ್ಟು ಒಂದು ಜಿದ್ದಾಗಿ ಮಾಡಿದ್ರು. ಅದೇ ಥರ ಇವತ್ತು ಇವ್ರು ತೋರಿಸ್ಬೋದು, ನಮ್ಮಿಂದ ನಿಮ್ಮ ದುಡ್ಡು ಬೇಡ, ನಮಗೆ 7 ಕೋಟಿ ಬೇಕಾಗಿಲ್ಲ, ನಿಮ್ಮ ಕಾಂಟ್ರಾಕ್ಟ್ ಬೇಡ, ನಾವು ನಮ್ಮಿಂದ ಜನ ಬಂದು ಸಾಯೋದು ಬೇಡ ಅಂದ್ಬಿಟ್ಟು.
ಹ್ಞೂ
ಇವತ್ತು ಎಂಥ ದೂರ ದೂರ ಇದಂದರೆ ವಿಷಯ ಅಂದರೆ, ನಮ್ಮ ಕ್ಯಾಪ್ಟನ್, ಟೆಸ್ಟ್ ಕ್ಯಾಪ್ಟನ್ ಶುಭ್ಮಾನ್ ಗಿಲ್ಲು ಅವರು ಬಂದ್ಬಿಟ್ಟು ಸ್ಪಾನ್ಸರ್ ಹೇಳ್ದ ಅಂದ್ಬಿಟ್ಟು ಒಬ್ಬನ ವ್ಯಕ್ತಿಗೆ ಫೋನ್ ಮಾಡಿಬಿಟ್ಟು, ನೀನು ಗೆದ್ದಿದ್ಯಾ, ಹೆಂಗೆ ಗೆದ್ದೆ, ಹೆಂಗೆ ಡಿಸೈಡ್ ಮಾಡಿದೆ ಅಂದ್ಬಿಟ್ಟು ಅದು ಮಾಡಬೇಕಾ? ಆ ಲೆವೆಲಿಗೆ ಬೇಕಾ? ಓಕೆ, ಅವನು ಯಂಗ್ಸ್ಟರ್, ಅವ್ನಿಗೆ ಗೊತ್ತಿಲ್ಲ ಏನು ಮಾಡೋದು ಅಂದ್ಬಿಟ್ಟು ಕಾಂಟ್ರಾಕ್ಟ್ ಸೈನ್ ಮಾಡಿಬಿಟ್ಟಿದೆ.
ಆದರೆ ಇದು ನಮ್ಮ ಮಹೇಂದ್ರ ಸಿಂಗ್ ಧೋನಿ, ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಈ ಥರದ ಆಟಗಾರರು ಒಂದು ಸ್ಟ್ಯಾಂಡ್ ತಗೋಬೇಕು.
ಬೇಕಾ ಇಲ್ಲ, ಮಾಡಬೇಕಾಯ್ತು.
ಹ್ಞೂ
ಸಚಿನ್ ಥರ ತಗೋಬೇಕು ಸ್ಟ್ಯಾಂಡ್ ಇವ್ರುಗಳು. ಬೇರೆಯವರೆಲ್ಲ ಮಾಡಲಿಲ್ಲ, ದ್ರಾವಿಡ್ ಎಲ್ಲ ಇದು ಮಾಡಿದ್ರಲ್ಲ, ಆಗಲ್ಲ ಅಂದರು.
ಹ್ಞೂ
ಇವತ್ತು ನನಗೆ ಎಷ್ಟು ಬೇಜಾರಾಗತ್ತಂದರೆ, ನಮ್ಮಂಥ ಫಾರ್ಮರ್ ಕ್ಯಾಪ್ಟನ್ ಸೌರವ್ ಗಂಗೂಲಿ ಅವನು ಮಾಡ್ತಿದ್ದಾನೆ.
ಹಾಂ
ಬೇಕಾಯ್ತಾ ಇವ್ರಿಗೆ ಈ ದುಡ್ಡು? ಬ್ಲಡ್ ಮನಿ ಬೇಕಾ? ಇದು ರಕ್ತ ಸುರಿದು ಬ್ಲಡ್ ಮನಿ ಅಬ್ಸಲ್ಯೂಟ್ಲಿ.
ಹಾಂ, you are right, blood money. ಹ್ಞೂ
ಯಾರ್ದೋ ಮನೆ ಹಾಳು ಮಾಡಿಬಿಟ್ಟು ನಾನು ಅದನ್ನು ಪ್ರಮೋಟ್ ಮಾಡ್ಕೊಂಡು ಕೂತ್ಕೊಂಡ್ರೆ that is absolutely blood money and BCCI encouraging it. ICCಗಂತೂ ಬಲ ಇಲ್ಲ ಬಿಡಿ, ನರನೇ ಇಲ್ಲ, ಸ್ಪೈನೂ ಇಲ್ಲ ಅದಕ್ಕೆ.
ಹ್ಞೂ
ಅದು BCCI ಏನು ಹೇಳುತ್ತೆ, ಯಾಕಂದರೆ BCCI ದುಡ್ಡು ಕೊಡುತ್ತಲ್ಲ, ಅದು ಬಾಯಿ ಮುಚ್ಕೊಂಡು ಕೂತಿದೆ, ಅದು ತರಬೇಕು. ಈಗ ಫೀಫಾ ಅಲ್ಲಿಗೆಲ್ಲ ಆಯ್ತಲ್ಲ, ಮ್ಯಾಚ್ ಫಿಕ್ಸಿಂಗೆಲ್ಲ ಆಯ್ತಲ್ಲ, ಫೀಫಾ ತಂದು ಎಲ್ಲ ಕ್ಲೀನ್ ಮಾಡಿದ್ರು. ಇಷ್ಟೇ ನಿಮಗೆ ಇದು ತರಲಿ ICC BCCIಗೆ ಬಕ್ಕೊಂಡು ಆಯಿತು ನೀವು ಹೇಳ್ದೆಲ್ಲ ಮಾಡ್ತೀವಿ ಅಂತ. ಸೊ ಅನ್ಫಾರ್ಚುನೇಟ್ ಕ್ರಿಕೆಟ್ನ ಡಿಸ್ಟ್ರಾಯ್ ಮಾಡಿಬಿಟ್ಟು ಇವತ್ತು ಎಷ್ಟು ಹಾಳಾಗೋಗಿದೆ ಅಂದರೆ ಈ ಕ್ರಿಕೆಟ್ ಬಗ್ಗೆ ಮಾತಾಡೋಕ್ಕೆ ನಮ್ಗೆ ಬೇಜಾರಾಗುತ್ತೆ.
ಸರ್, thank you ಇಷ್ಟೊತ್ತು ಮಾತಾಡಿದ್ರಿ. ವೀಕ್ಷಕರೇ, ಇಷ್ಟೊತ್ತು ಕ್ರಿಕೆಟ್ ಹೆಂಗೆ ಅವನತಿ ಹಾದಿಯನ್ನು ಹಿಡಿದಿದೆ ಅನ್ನೋದ್ರ ಬಗ್ಗೆ ಹಿರಿಯ ಕ್ರೀಡಾ ವರದಿಗಾರರಾದಂತಹ ಜೋಸೆಫ್ ಹೂವರ್ ಅವರು ಭಾಳ ಚೆನ್ನಾಗಿ ತಿಳಿಸಿದ್ದಾರೆ. ಅಂದರೆ ನಮ್ಮ ಅಂದರೆ ಅವರೇ ಹೇಳಿದ್ರು, ಕ್ರಿಕೆಟ್ ಬಗ್ಗೆ ಮಾತಾಡಲಿಕ್ಕೆ ಬೇಸರ ಆಗೋ ಮಟ್ಟಕ್ಕೆ ಕ್ರಿಕೆಟ್ ಆಗಿಬಿಟ್ಟಿದೆ, ಆ ಮಟ್ಟಕ್ಕೆ ಬಿಸ್ನೆಸ್ ಆಗಿ ಕನ್ವರ್ಟ್ ಆಗಿದೆ, ಡೆಸ್ಟ್ರಾಯ್ ಆಗಿದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಸೊ ಅಂತಿಮವಾಗಿ ನೀವು ನಿರ್ಧರಿಸಿ, ಇಂತಹ ಕ್ರಿಕೆಟು ಇದನ್ನು ನಾವು ಆಟ ಅನ್ಬೇಕಾ, ಮನೋರಂಜನೆ ಅನ್ಬೇಕಾ, ಅಥವಾ ಜೂಜು ಅಂತನೋ ಬೆಟ್ಟಿಂಗ್ ಅಂತನೋ ಬೇರೆ ಏನು ಕರಿಬೇಕು ಅಂತ ನೀವೇ ನಿರ್ಧರಿಸಿ. ಹಂಗಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ, ಈ ಸಂದರ್ಶನವನ್ನು ಮುಗಿಸ್ತಾ ಇದ್ದೀನಿ. Thank you. ಅದಕ್ಕೆ ಮೊದಲು ಮತ್ತೊಮ್ಮೆ ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. Thank you.